ಸೀತಾ, ನಿನ್ನನ್ನು ಈ ಸ್ಥಿತಿನಲ್ಲಿ ಕಾಪಾಡಲಾಗದ ಈ ನಿನ್ನ ಅಣ್ಣನ ಜನ್ಮಕ್ಕೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ. ನೀನ್ ಎಷ್ಟು ಕರೆದ್ರು ಬರ್ತಾ ಇಲ್ಲಲ್ಲ? ಈ ನೋವಲ್ಲಿ ಸಹಾಯ ಬೇಕಬೇಕು ಅಂತ ಮಾಡಿದ್ಯಾ? ನಿನ್ ಪಾಲಿಗೆ ನಿಮ್ಮ ಅಣ್ಣ ಸತ್ತು.
ಯಾಕಣ್ಣ ಯಾಕಣ್ಣ ಮಾತಾಡಿ ಹೋಗ್ತಾ ಇದ್ಯಾ? ಚಿಕ್ಕಂದಿನಿಂದಲೂ ಪ್ರಾಣಕ್ಕಿಂತ ಹೆಚ್ಚಾಗಿ ಮಮತೆಯಿಂದಿರೋ ಸಾಕಿರೋ ನೀನು ನಿನ್ನ ಬಾಯಿಂದ ಯಾವತ್ತೂ ಸಾಯ ಮಾತು ಬರಬಾರ್ದಣ್ಣ. ನಾನೇನ್ ಮಾಡ್ಲಿ? ನನ್ನ ಕಷ್ಟ ಯಾರ ಹತ್ರ ಹೇಳ್ಕೊಳ್ಳಿ ಅಣ್ಣ? ಕಣ್ಣು ಚಿತ್ರ ಹಿಂಸೆ, ಅವ್ರ ಮಾತು ತಪ್ಪಿದ್ರೆ ನಾನೇನ್ ಮಾಡ್ಬೇಕನ್ನೋ ಸ್ಥಿತಿನಲ್ಲಿಲ್ಲ ಅಣ್ಣ. ಕಣ್ಣನಿಗೆ ನಾನೇನು ಹೇಳೋದಕ್ಕಾಗಲ್ಲ. ನೀನು ನೋಡ ಹುಟ್ಟಲ್ಲ ಅಣ್ಣ, ನಿನಗೆ ಹೇಳೋ ಅಷ್ಟೇ ಹಕ್ಕು ನನಗಿದೆ ಅಣ್ಣ, ನನ್ನ ಗಂಡನಿಗೆಲ್ಲ. ಅದಕ್ಕೆ ಅದಕ್ಕೆ ಬಾಯಿ ಬಂದಂತೆಲ್ಲ ಮಾತಾಡ್ಬಿಟ್ಟೆ. ದಯವಿಟ್ಟು ಪಾಪ ತಂಗಿನ ಕ್ಷಮಿಸ್ಬೇಡಣ್ಣ, ಕ್ಷಮಿಸ್ಬೇಡ.
ನೀನು ಇದನ್ನೆಲ್ಲ ನೋಡ್ಲಾರ್ದೆ ಮುತ್ತೈದೆಯಾಗಿ ಸ್ವರ್ಗ ಸತ್ತು ಸ್ವರ್ಗ ಸೇರ್ಕೊಂಡೆ. ನಾನು ಬದುಕಿದ್ದು ವ್ಯರ್ಥ ಅಮ್ಮ, ವ್ಯರ್ಥ. ನಿನಗೆ ಕೊಟ್ಟ ಮಾತನ್ನು ನಡೆಸ್ಕೊಳ್ಳಕ್ಕಾಗದೇ ಇಲ್ಲ ಈ ಮಗನ ಜನ್ಮಕ್ಕೆ ಧಿಕ್ಕಾರವಿರಲಮ್ಮ, ಧಿಕ್ಕಾರವಿರಲಿ. ಸೀತಾ ನನ್ನ ಮನೆ ಬಿಟ್ಟು ಹೊರ್ಟೋಗು ಅಂತ ಹೇಳುತ್ತೆ ಕಣಮ್ಮ, ಹೊರ್ಟೋಗು. ನಾನು ಸೀತನ ಹೆಂಗಮ್ಮ ಮರೀಲಿ, ಹೇಗಮ್ಮ ಮರೀಲಿ? ಇಲ್ಲಿ ನೋಡಿದ್ರೆ ಕಲ್ಪನ ಗಂಡಂಗೆ ಕಣ್ಣು ಹೋಗಿದೆ. ಅಯ್ಯೋ ಭಗವಂತ, ಯಾಕಪ್ಪ ನನಗೆ ಈ ತರ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೀಯಾ?
ಪ್ರಸಾದ್, ಏ ಪ್ರಸಾದ್,
ಯಾರು ಯಾರು ಯಾರನ್ನು ಕರೆದಿದ್ದು?
ನಾನು
ಯಾರು?
ನಾನು ನಿನ್ನ ಅಂತರಾತ್ಮ.
ಏಯ್, ಯಾಕೆ ನಗ್ತಿದ್ಯಾ? ಏನಾಯ್ತು?
ನೀನ್ ಮಾಡಿರೋ ಕೆಲ್ಸಕ್ಕೆ ನಗದೆ ಇನ್ನೇನ್ ಮಾಡ್ಲಿ? ಏ ಪ್ರಸಾದ್, ತಾಯಿಗೆ ಕೊಟ್ಟ ಮಾತು ಏನಾಯ್ತು? ತಾಯಿಗೆ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದೀಯ ನೀನು?
ಇಲ್ಲ ಇಲ್ಲ
ನಿನ್ನ ತಂಗಿ ಸೀತಾ ಚೆನ್ನಾಗಿದ್ದಾಳ?
ಇಲ್ಲ ಇಲ್ಲ
ನಿನ್ನ ತಂಗಿ ಕಲ್ಪನಾ ಚೆನ್ನಾಗಿದ್ದಾಳ?
ಇಲ್ಲ
ಹಾಗಾದ್ರೆ ನೀನು ಮಾತು ತಪ್ಪಿದ ಮಗ.
ಇಲ್ಲ ಇಲ್ಲ
ಹಾಗಾದರೆ ನೀನು ಕೈಲಾಗದವನು, ನೀನೊಬ್ಬ ಹೇಡಿ. ಏ ಪ್ರಸಾದ್, ನೀನ್ ಬದುಕಿರ್ಬೇಕಾ?
ಇಲ್ಲ ಇಲ್ಲ.
ನೀನ್ ಸಾಯ್ಬೇಕಾ?
ಹೌದು, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
ಹಾಗಾದ್ರೆ ನೀನು ಬದುಕಿದ್ದು ವ್ಯರ್ಥ.
ಇಲ್ಲ ಇಲ್ಲ, ಹೌದು, ನಾನು ಬದುಕಿದ್ದು ವ್ಯರ್ಥ. ಏ, ನಾನ್ ಸಾಯ್ಬೇಕು. ಇಲ್ಲ, ನಾನು ಬದುಕ್ಬೇಕು, ಸಾಯ್ಬೇಕು, ಸಾಯ್ಬೇಕು. ಸತ್ತೋಗ್ಬಿಡ್ತೀನಿ ನಾನು.
ತಾಯಿ ನುಡಿಯ ಪಾಲಿಸಿ ಸೋದರಿಯರ ಸಲಗಿದೆ, ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ತಾಯಿ ನುಡಿಯ ಪಾಲಿಸಿ ಸೋದರಿಯರ ಸಲಗಿದೆ, ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ.
ನನ್ ತಂಗಿನ ಮಹಾರಾಜನ್ ಕೊಟ್ಟು ಮದುವೆ ಮಾಡ್ತೀನಿ. ನನ್ ತಂಗಿಂದಿರ್ಗೆ ನನ್ನ ಅರಮನೆ ಎಲ್ಲ ದಾನ ಮಾಡ್ಬಿಡ್ತೀನಿ. ನಾನು ನನ್ನ ತಂಗಿದಿರ್ ಕರ್ಕೊಂಡು ಬೆಂಗಳೂರಿಗೆ ಹೊಟ್ಟೋಯ್ತೀನಿ. ನನ್ನ ಅರಮನೆ ಎಲ್ಲ ಅವ್ರಿಗೆ ಕೊಟ್ಬಿಟ್ರೆ ನಾನು ಬಿಕಾರಿ ಆಗೋಯ್ತೀನಿ. ಏ ಇಲ್ಲ, ನಾನ್ ಕೊಡಲ್ಲ, ನಾನ್ ಕೊಡಲ್ಲ. ನಾನು ನನ್ನ ತಂಗಿದಿರ್ ಕರ್ಕೊಂಡು ಬಸ್ಸಲ್ಲಿ ಬೆಂಗಳೂರಿಗೆ ಹೊಟ್ಟೋಯ್ತೀನಿ. ನೀವು ಬರ್ತೀರಾ? ನೀವು ಬರ್ತೀರಾ? ಬನ್ನಿ, ಬಸ್ ಖಾಲಿ ಇದೆ, ಬನ್ನಿ, ಎಲ್ಲ ಬನ್ನಿ, ಬನ್ನಿ. ಬರಲ್ವಾ?
Ah.
ನಾನು ಕಲಿತ ಕೆಟ್ಟ ನಾನು ಕಲಿತ ಕೆಟ್ಟ ಚಟದಿಂದ ನನ್ನ ಮಕ್ಕಳು ತಾಯೇ. ನಾನು ಮಾಡಬೇಕಾಗಿರೋ ಕರ್ತವ್ಯನ ನನ್ನ ಮಕ್ಕಳು ತಲೆ ಮೇಲೆ ಹಾಕಿ ಅವ್ರ ಪಾಲನೆ ಸರ್ವನಾಶ. ಅಯ್ಯೋ ಭಗವಂತ, ಪರಮಾತ್ಮ, ನನ್ನ ಮಗನಿಗೆ ಏನು ಮಾಡ್ಕೊಳಕರು ನಾ ಯಾವುದೇ ಕಷ್ಟ ಕೊಡಬೇಡ ಸ್ವಾಮಿ. ಭಗವಂತ, ಅಯ್ಯೋ. ಬೇಕಾದ್ರೆ ನನ್ನ ಕಿತ್ಕೋ, ನನ್ನ ಸರ್ವಸ್ವನೇ ಕಿತ್ಕೋ, ನನ್ನ ಮಗನಿಗೆ ಏನು ಮಾಡಬೇಡ ಸ್ವಾಮಿ, ನನ್ನ ಮಗನಿಗೆ ಏನು ಮಾಡಬೇಡ ಪ್ರಸಾದ. ಪ್ರಸಾದ.